ಇಬ್ರು ಕೂಡಿ ಒಬ್ಬಕಿ ಕೇಳಿದ್ರತ್ತವ್ರು,
ಏನತ್ರಿ?
ಅಯ್ಯ ಈಕಿನ ಗಂಡ ಕಂಡಕ್ಟರ್ ದಾನ, ಈಕಿನ ಜೀವನ ಬಾರಿ ಅದ ನೋಡ ನಿನ್ನ ಅಂದ್ರತ್ತವ್ರು.
ಹೌದು ಹೌದು ಹೌದು.
ಅವಾಗ ಕಂಡಕ್ಟರ್ ಹೆಂಡತಿ ಅಂದಳತ್ತ, ಅಯ್ಯ ಹೋಗ ಅಂದಳತ್ತಿಕ್ಕಿ.
ಏನತ್ರಿ? ಯಾಕ ಯಾಕೆ ಹೋಗಂದ್ರು?
ಯಾಕ ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ದಾನ, ತಿಂಗಳ ದೊಡ್ಡ ಪಗಾರ ಬರ್ತದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲ ಕತಿ ಅಂದ ಬಳಿಕ ಅವಾಗ ಕಂಡಕ್ಟರ್ನ ಹೆಂಡತಿ ಅಂದಳತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ತಾನ ಕರೆ, ನೌಕರಿ ಮುಗಿಸಿ ಮನಿಗೆ ಬಂದ್ನಂದ್ರ ನಾ ಗೆಳತ್ಯಾರ ಮನ್ಯಾಗರ ಯಾರ ಮನ್ಯಾಗರ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಹೌದು ಹೌದು, ಹೌದು ಹೌದು. ಅಂದ ಬಳಿಕ ಏನಂತ? ಹೌದು, ಬಂದಂದ್ರ ಹೌದು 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 ಹೌದು.
ರಾತ್ರಿ ಒಂದೈತಂದ್ರ ನಿದ್ದಿಗಣ್ಣಾಗ ಅನ್ನೋದತ್ತ, ಗಂಡ ನಿದ್ದಿಗಣ್ಣಾಗತ್ತಾನಂತ ಕಂಡಕ್ಟ್ರ, ಚಿಲ್ಲರ್ ಕೊಡೋ ಟಿಕೆಟ್ ತಗೋ, ಚಿಲ್ಲರ್ ಕೊಡೋ ಟಿಕೆಟ್ ತಗೋ.
ಏನಂತ? ಏನಂತಪ್ಪ? ಹೌದು ಹೌದು
ಅದಕ್ಕೆ ಈಕಿನ ಜೀವನ ಬರಬರಲ್ಲ ಅಂದಳು.
ಹೌದು.
ಕಂಡಕ್ಟರ್ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕನಕ್ಕಿ ಕೇಳ್ತಾರತ್ತ, ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳತ್ತ ತಮ್ಮ.
ಏನಂತ? ಹೌದಪ್ಪ ಹೌದು.
ಅವಾಗ ಕೇಳ್ತಾರತ್ತ ಅವರು, ಅಯ್ಯ ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದ ನೋಡ ನಿನ್ನ ಅಂದ್ರತ್ತವ್ರು.
ಏನಂತ? ಹೌದು, ಹೌದಪ್ಪ ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಅಂದಳತ್ತ, ಈಕಿನೂ ಹೋಗನೆ ಅಂದಳತ್ತ.
ಏನಂತ? ಯಾಕೆ ಹೋಗ ಅಂದಳು?
ಯಾಕ ಗೆಳತಿ, ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ತಿಂಗಳಿಗೆ ಎಪ್ಪತ್ತು ಸಾವಿರ ಪಗಾರ ಬರುತ್ತಾದ, ಶಾಲೆಗ ಹುಡುಗರಿಗೆ ಅನುಭವದ ಮಾತು ಹೇಳ್ತಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲ ಕತಿ ಅಂದ ಬಳಿಕ ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಅಂದಳತ್ತ,
ಯಾಕ ಗೆಳತಿ? ಹೌದು, ಹೌದು ಹೌದು. ಹಾ ಹಾ. ಅಂದ ಬಳಿಕ ಏನಂತ?
ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ಶಾಲೆಗ ಹುಡುಗರು ತಪ್ಪು ಮಾಡುದು ಅಂದ್ರ ಬ್ರೇಂಚ್ ಮೇಲೆ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡುತ್ತಾನ, ಶಾಲೆಗ ಹುಡುಗರು ತಪ್ಪು ಮಾಡುದು ಅಂದ್ರ ಬ್ರೇಂಚ್ ಮೇಲೆ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡುತ್ತಾನ.
ಹೌದು ಹೌದು. ಹೌದಪ್ಪ ಹೌದು. ಹೌದು.
ನಾ ಮನ್ಯಾಗ ಅಡಿಗೆಗೆ ಉಪ್ಪು ಕಮ್ಮ ಹಾಕನಾರ ನನ್ನ ಕಿಚನ ಕಟ್ಟಿ ಮ್ಯಾಗ ಅದು ನಿಂದ್ರಿಸಿ ಶಿಕ್ಷೆ ಶಿಕ್ಷೆ ಕೊಡ್ಲತ್ತನ ಅಂದಳತ್ತಿಕ್ಕಿ.
ಹೌದಪ್ಪ ಹೌದು.
ಅದಕ್ಕೆ ಈಗಿನ ಜೀವನನು ಬರಬರಲ್ಲ ಅಂದಳು.
ಹಾ ಹಾ.
ಕಂಡಕ್ಟರ್ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಕೂಡಿ
ಏನ್ ಮಾಡಿದ್ರಿ ಇಬ್ರು ಕೂಡಿ?
ಲಾಸ್ಟಿಗೆ ಕೇಳಿದ್ರತ್ತ, ಆಕಿ ಎಮ್ ಎಲ್ ಹೆಂಡತಿದ್ದಳತ್ತ ತಮ್ಮ.
ಏನಂತ? ಹೌದಪ್ಪ ಹೌದು.
ಅವಾಗ ಕೇಳ್ತಾರತ್ತ, ಅಯ್ಯ ಈಕಿನ ಗಂಡ ಎಮ್ ಎಲ್ ಎ ಅದಾನ, ಈಕಿನ ಜೀವನ ನನಗಿಂತ ನಿನಗಿಂತ ಭಾರಿ ಆದ ನೋಡ ನಿನ್ನ ಅಂದ್ರತ್ತ ಅವ್ರು.
ಏನಂತ? ಹೌದು, ಹೌದಪ್ಪ ಹೌದು.
ಅವಾಗ ಎಮ್ ಎಲ್ ನ ಮನೆಯವ್ರು ಅಂದ್ರತ್ತ, ಇವ್ರು ಹೋಗ್ಯಾನೆ ಅಂದ್ರತ್ತ.
ಏನಂತ? ಯಾಕೆ ಹೋಗ ಅಂದ್ರು?
ಯಾಕ ಗೆಳತಿ, ನಿನ್ನ ಗಂಡ ದೊಡ್ಡ ಎಮ್ ಎಲ್ ಎ ಅದಾನ, ಇಡೀ ತಾಲೂಕಿನ ಗಂಡನ ಕೈಯಾಗ ಅದ, ಇಡೀ ತಾಲೂಕಿನ ಗಂಡ ಹೇಳ್ದಂಗ ಕೇಳ್ತಾದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲ ಕತಿ ಅಂದ ಬಳಿಕ ಅವಾಗ ಎಮ್ ಎಲ್ ನ ಹೆಂಡತಿ ಅಂದಳತ್ತ, ಆಕಿ ಮೂರ್ ತಿಂಗಳ ಗರ್ಭಿಣಿ ಅಂದಳತ್ತ ತಮ್ಮ.
ಯಾಕ ಗೆಳತಿ? ಹೌದು, ಹೌದಪ್ಪ ಹೌದು. ಆಹಾ. ಹೌದಪ್ಪ ಹೌದು. ಏನಂತ? ಮೂರ್ ತಿಂಗಳು ಹೋಟ್ಲಿದ್ಳು.
ಹಾ, ಅವಾಗ ಗಂಡನ ಮುಂದೆ ತಿಳ್ತಾಳತ್ತ ಎಮ್ ಎಲ್ ಮುಂದೆ ನಿಂತು, ರೀ ನಾ ಮೂರು ತಿಂಗಳ ಗರ್ಭಿಣಿ ಇದೀನಿ, ನೀವು ಅಪ್ಪ ಅಲ್ಲಕತ್ತೀರಿ, ನಾ ಅವ್ವ ಅಲ್ಲಕತ್ತೀನಿ.
ಹೌದು. ಏನಂತ? ರೀ? ಹೌದು. ಹೌದಪ್ಪ, ಹೌದಾ?
ರೀ ನಾ ಮೂರು ತಿಂಗಳ ಗರ್ಭಿಣಿ ಇದೀನಿ, ನೀವು ಅಪ್ಪ ಅಲ್ಲಕತ್ತೀರಿ, ನಾ ಅವ್ವ ಅಲ್ಲಕತ್ತೀನಿ ಅಂದ ಬಳಕ ಎಮ್ ಎಲ್ ಎ ಹೇಳದಂತ ನಿದ್ದಿ ಗಣ್ಣಾಗ, ಇದಕ್ಕ ನಾ ಕಾರಣ ಅಲ್ಲ, ಇದಕ್ಕೆ ಇರೋದ ಪಕ್ಷದವರು ಕಾರಣ ಅದಾರ ಅಂತಂತ್ರಿ ಅವ.
ರೀ? ಹೌದು. ಯಾರು ಹೇಳ್ದತ್ತ ಎಮ್ಮೆಲಿ? ಹೌದು. ಏನ್ ಆಟ ಇಲ್ಲ ಹೇಳೋಲಿಕ್ಕೆ.
ಹಾ, ಅದಕ್ಕೆ ನಿದ್ದಿಗಣ್ಣಾಗ ವ್ಯವಹಾರ ಹಿಂಗಾಗಬಾರದು.
ಹೌದು. ಇವತ್ತಿನ ದಿವಸ ಯಾವ ಹಿಂಗ ಆಗಬಾರ್ದು.
ಹಾ, ಅದಕ್ಕೆ ಬಹಳ ಹೇಳಿ ದೈವಕ್ಕೆ ಜಗಂತ ಮಾತಿಲ್ಲ.
ಹೌದು. ಹೌದಪ್ಪ, ಹೌದು.
ಪದ ಕೇಳತಮ್ಮ.
ಬರ್ಲಿಪ್ಪ, ಬರ್ಲಿ.
ಬೆಕ್ಕಾದ ಬೆಳಕಂದು ಕಡಿಮೆ ತಿಂಡಿಗೆ ತಾಯಿ ಪಾದಿಗೆ ತಂದೆ ಆದಿಗೆ ಯಾಕು ತಾಯಿಯನ್ನು ಕೈತಾಗ ಇರಲನ್ನ ಗುರುವಿಗೆ. ನನಗೆ ಹೆಸರಂತ ಸುತ್ತ ನಾಡಿಗೆ ಗುರುರಾಜ ನಿನದಾನ ಗುರು ಆಗಿ ಕಾಲ ಶಿವನ ಗುರುದೇಶ ಬಲಗಾಲು ಅನ್ನವ ಬೈಲಿಗೆ. ಕಿಲಾರೊಟ್ಟಿ ಹೆಸರಂತ ಸುತ್ತ ನಾಡಿಗೆ ಗುರುರಾಜ ನಿನದಾನ ಗುರು ಆಗಿ ಕಾಲ ಶಿವನ ಗುರುದೇಶ ಬಲಗಾಲು ಅನ್ನವ ಬೈಲಿಗೆ.